ಇಂದು ವಿವಿಧ ಬೇಡಿಕೆ ಈಡೇರಿಸುವಂತೆ ಹಾಗೂ ವೈಜ್ಞಾನಿಕ ಕನಿಷ್ಠ ಕೂಲಿ ಆದೇಶವನ್ನು ವಿಳಂಬವಿಲ್ಲದೆ ತಕ್ಷಣ ಜಾರಿ ಮಾಡಬೇಕೆಂದು ಆಗ್ರಹಿಸಿ ಗ್ರಾಮ ಪಂಚಾಯಿತಿ ನೌಕರರು ರಾಮನಗರದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ನೌಕರರು ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗಳ ಮೂಲಕ ಕಾರ್ಮಿಕ ಸಚಿವರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಉದ್ಯೋಗ ಉದ್ದಿಮೆಗಳಲ್ಲಿ ದುಡಿಯುವ ನೌಕರರಿಗೆ ಕನಿಷ್ಠ ವೇತನವನ್ನು 2021ರ ನಂಬರ್ 29ರಲ್ಲಿ ಅವೈಜ್ಞಾನಿಕವಾಗಿ ಜಾರಿ ಮಾಡಿದೆ. ಇದನ್ನು ಉಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿ ಸಂಘವು ರಿಟ್ ದಾಖಲಿಸಿದ ನಂತರ ವಿವಾದಗಳು ಪ್ರಾರಂಭವಾಗಿ 2024ರ ಡಿಸೆಂಬರ್ 13ರಂದು ನ್ಯಾಯಾಲಯದ ಏಕಸದಸ್ಯ ಪೀಠವು ಸುಪ್ರೀಂ ಕೋರ್ಟ್ನ ಮಾರ್ಗದರ್ಶನದಂತೆ ಕನಿಷ್ಠ ವೇತನವನ್ನು ನಿಗದಿಪಡಿಸಲು 10 ವಾರಗಳ ಗಡುವು ನೀಡಿತ್ತು. ಆದರೆ ಈಗ ಕನಿಷ್ಠ ವೇತನದ ಅಧಿಸೂಚನೆ ರದ್ದು ಮಾಡಿ ಮತ್ತೆ 25ರ ಏಪ್ರಿಲ್ 11ರಂದು ಸರ್ಕಾರ ಕನಿಷ್ಠ ವೇತನ ಅಧಿಸೂಚನೆ ಹೊರಡಿಸಿ ಆಕ್ಷೇಪಣೆ ಸಲ್ಲಿಸಲು ತಿಳಿಸಿದೆ. ಇದಕ್ಕೆ ಸಂಘವು ಕಸ ವಸೂಲಿಗಾರ, ಗುಮಾಸ್ತ, clerk cum data entry operator ಈ ಹುದ್ದೆಗಳನ್ನು ಅತಿ ಕುಶಲರಾಗಿ ಪರಿಗಣಿಸಿ ಮೂಲ ವೇತನ 38,021 ರು ನಿಗದಿಪಡಿಸುವಂತೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಪ್ರದೀಪ್, ಜಿಲ್ಲಾ ಕಾರ್ಯದರ್ಶಿ ಜಯಲಿಂಗು, ರಾಜೇಶ್, ಸುರೇಶ್, ನಾಗರಾಜು, ವೀರಭದ್ರಯ್ಯ, ಕಮರುದ್ದೀನ್ ಪಾಷಾ, ಶೇಖರ್, ನಂದೀಶ್, ಭವ್ಯ, ಲಿಂಗು, ಮಹದೇವಯ್ಯ, ರೇಣುಕಯ್ಯ ಮತ್ತಿತರರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಕನಿಷ್ಠ ವೇತನ ಕಾಯ್ದೆ ಸಲಹಾ ಮಂಡಳಿ ಏನು ಸರ್ಕಾರ ನಾಳೆ ಕರೆದಿದೆ, ಅದನ್ನ ಯಥಾಸ್ಥಿತಿಯಲ್ಲಿ ಕನಿಷ್ಠ 31,000 ವೇತನ ನಿಗದಿ ಮಾಡಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಒತ್ತಾಯಿಸ್ತಾ ಇದೀವಿ ಗ್ರಾಮ ಪಂಚಾಯತಿ ನೌಕರಿಗಾಗಿ. ಮತ್ತೆ ಏನು ಕನಿಷ್ಠ 6,000 ಪಿಂಚಣಿ ನೀಡಲೇಬೇಕು, ಮತ್ತೆ ಕನಿಷ್ಠ ಸೇವಾ ಹಿರಿತನದ ಮೇಲೆ ವೇತನ ನಿಗದಿ ಆಗ್ಲೇಬೇಕು ಅಂತಕ್ಕಂಥದ್ನ ಹೇಳಿ, ಮತ್ತೆ ರಾಜ್ಯ ಹಂತದಲ್ಲಿ ಇನ್ನು ವೈದ್ಯಕೀಯ ಅಂತೇಳಿ ಆದೇಶ ಹೊರಡಿಸ್ತಿದೀವಿ ಹೊರಡಿಸ್ತಿದೀವಿ ಅಂತ ಹೇಳ್ತಾನೆ ಇದ್ದಾರೆ. ನಮ್ಗೆ ಯಾವುದೇ ರೀತಿಯಾದಂತ ವೈದ್ಯಕೀಯನ ಸರ್ಕಾರ ಇನ್ನೂ ಕೂಡ ಜಾರಿ ಮಾಡ್ತಾ ಇಲ್ಲ. ಹಂಗಾಗಿ ಇನ್ನ ವಿವಿಧ ಬೇಡಿಕೆಗಳನ್ನ ಒತ್ತಾಯಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಜಿಲ್ಲಾ ಘಟಕದ ಜಿಲ್ಲಾ ಹಂತದಲ್ಲಿ ಪ್ರಮುಖ ವೇತನ ಕನಿಷ್ಠ ವೇತನ ಜಾರಿ ಆಗ್ಲೇಬೇಕು 31,000 ಅಂತೇಳಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. Computer operator, bill collector, water man, ಸ್ವಚ್ಛತಾಗಾರ, ಅಟೆಂಡ್ರು, ಸ್ವಚ್ಛತಾ ವಾಹಿನಿ ಇಷ್ಟು ವೃಂದದ ನೌಕರರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಏನೇನು ಇದು ಇಟ್ಟಿದ್ದೀರಾ ಸರ್ ಬೇಡಿಕೆಗಳು?
ಇವತ್ತಿನ ಬೇಡಿಕೆ ಕನಿಷ್ಠ 31,000 ವೇತನ ನಿಗದಿ ಆಗ್ಲೇಬೇಕು ಅಂತಕ್ಕಂಥದ್ದು, 6,000 ಪಿಂಚಣಿ ನೀಡಲೇಬೇಕು ಅಂತಕ್ಕಂಥದ್ದು, ಮತ್ತೆ ಸೇವಾ ಹಿರಿತನದ ಮೇಲೆ ವೇತನ ನಿಗದಿ ಆಗ್ಬೇಕು ಅಂತಕ್ಕಂಥದ್ದು. ಮತ್ತೆ ಸ್ಥಳೀಯವಾಗಿ ನಮ್ಗೆ ವೈದ್ಯಕೀಯ ಚಿಕಿತ್ಸೆ ಅಂತೇಳಿ ನಮ್ಗೆ ಪ್ಯಾಕೇಜ್ ನ ನೀಡಬೇಕು ಅಂತೇಳಿ ಹಲವಾರು ವರ್ಷಗಳಿಂದ ನಾವು ಬೇಡಿಕೆ ಇಡ್ತಾ ಬಂದಿದ್ದೀವಿ. ಸರ್ಕಾರ ಇತ್ತೀಚೆಗೆ 5 ಲಕ್ಷ ನೀಡ್ತೀವಿ ಅಂತಕ್ಕಂಥದ್ನ ಭರವಸೆ ನೀಡ್ತಾನೆ ಇದೆ ಹೊರತು ನಮ್ಗೆ ಯಾವುದೇ ಆದೇಶನ ನೀಡ್ತಾ ಇಲ್ಲ. ಹಂಗಾಗಿ ನಮ್ಮ ಇಡೀ ನೌಕರರ ಆರೋಗ್ಯದ ವಿಚಾರವಾಗಿ ಅವರು ಗಮನ ಹರಿಸ್ಬೇಕು. ನಮ್ಗೆ ಭವಿಷ್ಯ ನಿಧಿ ಅಂತ ಹೇಳಿ 5 ಲಕ್ಷ ಪರಿಗಣಿಸ್ತೀವಿ ಅಂತಿದ್ದಾರೆ, ಅದನ್ನ ಯಥಾಸ್ಥಿತಿ ಜಾರಿ ಮಾಡ್ಬೇಕು ಅಂತಕ್ಕಂಥದ್ದು.
ನಿಮ್ಮ ಹೆಸರು?